ನಮಸ್ಕಾರ ಎಲ್ಲರಿಗೂ. ನಮ್ಮ ಯೂಟ್ಯೂಬ್ ಚಾನಲ್ ಕಲಾತ್ಮಕ ಚಿತ್ರಣಕ್ಕೆ ನಿಮಗೆಲ್ಲರಿಗೂ ಸ್ವಾಗತ. ನಾವು ಇಂದು ನಿಮಗೆ ಗೊತ್ತಿಲ್ಲದೆ ಇರೋ ಕೆಲವು ಸ್ವಾರಸ್ಯಕರ ವಿಷಯಗಳನ್ನು ತಿಳಿಸಿಕೊಡುತ್ತೇವೆ. ಇವು ನಂಬಲಾಗದೇ ಇದ್ರೂ ಸತ್ಯ. ವಾತಾವರಣ ಅಂದರೆ ವೆದರ್ ಅಥವಾ ಎನ್ವೈರ್ನಮೆಂಟ್ ಇಲ್ಲದೇ ಇದ್ದಿದ್ರೆ ಆಕಾಶ ಹಗಲು ಹೊತ್ತಲ್ಲೂ ಕಪ್ಪಾಗೆ ಕಾಣಿಸ್ತಿತ್ತು. ಸೌತ್ ಅಮೇರಿಕಾದ ಅಟಕಾಮಾ ಮರುಭೂಮಿಯ ಕೆಲವು ಕಡೆ ಕಳೆದ ನೂರು ವರ್ಷದಿಂದ ಮಳೆನೇ ಆಗಲಿಲ್ಲ. ಆಕಾಶದಲ್ಲಿ ಬರೋ ಒಂದು ಮಿಂಚು ಸುಮಾರು ಐವತ್ತು ಮಿಲಿಯ ಎಲೆಕ್ಟ್ರಿಕ್ ಬ್ಯಾಟರಿಗಳಲ್ಲಿ ಇರುವಷ್ಟು ವಿದ್ಯುತ್ತನ್ನು ಹೊಂದಿರುತ್ತದೆ. ನಮ್ಮ ಸೀನು ಗಂಟೆಗೆ ನೂರ ನಲವತ್ನಾಲ್ಕು ಕಿಲೋಮೀಟರ್ ಸ್ಪೀಡ್ನಲ್ಲಿ ಚಲಿಸುತ್ತದೆ. ನಮ್ಮ ಲಿವರ್ನ ಒಂದು ಭಾಗವನ್ನು ತೆಗೆದರೂ ಅದು ಮತ್ತೆ ಬೆಳೆಯುತ್ತದೆ. ನಮ್ಮ ದೇಹದಲ್ಲಿ ಇದೊಂದೇ ಭಾಗ ಈ ರೀತಿ ಬೆಳೆಯುತ್ತದೆ. ಆನೆಗಳು ಮೂರು ಕಿಲೋಮೀಟರ್ಗಳಷ್ಟು ದೂರದಿಂದಲೇ ನೀರಿನ ಇರುವಿಕೆಯನ್ನು ತಿಳಿಯುತ್ತವೆ. ಆಮೆಗಳು ಅವುಗಳ ಮೂಗಿನ ಮೂಲಕ ನೀರನ್ನು ಕುಡಿಯುತ್ತವೆ. ಜಗತ್ತಿನ ಎಲ್ಲ ಪ್ರಾಣಿಗಳಲ್ಲಿ ಅತ್ಯಂತ ದೊಡ್ಡ ಕಣ್ಣು ಇರುವ ಪ್ರಾಣಿ ದೈತ್ಯ ಸ್ಕ್ವಿಡ್. ಡೆನ್ಮಾರ್ಕ್ನಲ್ಲಿ ಅಲ್ಲಿದ್ದ ಜನಸಂಖ್ಯೆಯ ಎರಡರಷ್ಟು ಹಂದಿಗಳೇ ಇವೆ. ಲಿಯನಾರ್ಡೋ the Vinci ಒಂದು ಕೈಯಿಂದ ಅಕ್ಷರಗಳನ್ನು ಬರೆಯುತ್ತಾ ಇನ್ನೊಂದು ಕೈಯಿಂದ ಚಿತ್ರವನ್ನು ಬರೆಯುತ್ತಿದ್ದರು. ಕೆಲ್ಪ್ ಎಂಬ ಪಾಚಿ ಗಿಡವು ಸಮುದ್ರದಲ್ಲಿ ಬೆಳೆಯುವ ಅತೀ ದೊಡ್ಡ ಸಸ್ಯವಾಗಿದೆ. ಇದು ನೂರು ಮೀಟರ್ ಎತ್ತರಕ್ಕೆ ಬೆಳೆಯುತ್ತದೆ. ಜಿರಾಫೆಯ ನಾಲಿಗೆ ಇಪ್ಪತ್ತೊಂದು ಇಂಚಿನಷ್ಟು ಉದ್ದವಿದೆ. ಅದು ಅದರ ನಾಲಿಗೆಯಿಂದಲೇ ಕಿವಿಯನ್ನು ಸ್ವಚ್ಛ ಮಾಡಿಕೊಳ್ಳುತ್ತದೆ. ದೇಹದಲ್ಲಿ ಅಲರ್ಜಿಗಳಿಂದ ಬಳಲುತ್ತಿರುವವರು ಸಾಕಷ್ಟು ನಗುವ ಮೂಲಕ ಅವರ ದೇಹದ ಅಲರ್ಜಿಯನ್ನು ನಿಯಂತ್ರಿಸಿಕೊಳ್ಳಬಹುದಂತೆ. ಹಿಂದೆ ಟೊಮೆಟೊ ರಸವನ್ನು ಅಮೆರಿಕಾದಲ್ಲಿ ಡಾಕ್ಟರ್ ಮೈಲ್ಸ್ ಕಾಂಪೌಂಡ್ ಎಂಬ ಹೆಸರಿನ ಔಷಧಿಯ ರೂಪದಲ್ಲಿ ಮಾರಲಾಗ್ತಾ ಇತ್ತು. ಸಾವಿರದ ಎಂಟುನೂರ ಅರವತ್ತೈದು ಫೆಬ್ರವರಿ ಹುಣ್ಣಿಮೆಯನ್ನು ಕಾಣದೇ ಇರುವಂತಹ ಏಕೈಕ ತಿಂಗಳೆನಿಸಿದೆ. ಕೆಲವೊಮ್ಮೆ ನಮ್ಮ ಕಾಲುಗಳು ಜುಮ್ ಹಿಡಿಯುತ್ತದೆ. ಇದಕ್ಕೆ ಕಾರಣ ನಾವು ಕೂತಿರುವಂಥ ಜಾಗದಲ್ಲಿ ನಮ್ಮ ಕಾಲಿಗೆ ಹೆಚ್ಚಿನ ಒತ್ತಡ ಬಿದ್ದಾಗ ಆ ಭಾಗದಲ್ಲಿರುವ ನರಗಳು ತಟಸ್ಥವಾಗಿರುತ್ತದೆ. ಇದರಿಂದ ಆ ಅಂಶವು ಎಲ್ಲ ಸ್ಪರ್ಶಜ್ಞಾನವನ್ನು ಕಳೆದುಕೊಂಡಿರುತ್ತದೆ. ದೇಹಕ್ಕೆ ಹೆಚ್ಚಿನ ಆಮ್ಲಜನಕ ಬೇಕಾದಾಗ ನಾವು ಆಕಳಿಸುತ್ತೇವೆ. ನೈಲ್ ನದಿಯ ಅಡಿಭಾಗದಲ್ಲಿ ಅದಕ್ಕಿಂತಲೂ ಆರು ಪಟ್ಟು ಹೆಚ್ಚು ನೀರು ಹರಿಯುವ ಇನ್ನೊಂದು ನದಿ ಹರಿಯುತ್ತಿದೆ. ಜಗತ್ತಿನಲ್ಲೇ ಅತ್ಯಂತ ಹೆಚ್ಚು ಗಾಳಿ ಬೀಸುವ ಪ್ರದೇಶವೆಂದರೆ ಅಂಟಾರ್ಟಿಕಾದ ಕಾಮನ್ವೆಲ್ತ್ ಕೊಲ್ಲಿ. ನ್ಯೂಯಾರ್ಕಿನ ಸ್ಟ್ಯಾಚ್ಯೂ ಆಫ್ ಲಿಬರ್ಟಿಯ ಕಿರುಬೆರಳಿನ ಉದ್ದ ಎಂಟು ಅಡಿಗಳು. ಎಪ್ಪತ್ತೈದು ವರ್ಷ ಆಗಿರುವ ಒಬ್ಬ ವ್ಯಕ್ತಿಯು ತನ್ನ ಜೀವನದ ಇಪ್ಪತ್ತ್ಮೂರು ವರ್ಷಗಳನ್ನು ನಿದ್ರೆಯಲ್ಲೇ ಕಳೆದಿರುತ್ತಾನೆ. ಶಾರ್ಕ್ ಮೀನುಗಳು ಸುಮಾರು ನೂರು ವರ್ಷ ಬದುಕುತ್ತವೆ.